ಹಾಯ್ ಎಲ್ರಿಗೂ ನಮಸ್ಕಾರ, Ishu veksha YouTube ಚಾನಲ್ಗೆ ಸ್ವಾಗತ. ಇವತ್ತು ರಾಮನವಮಿ ಹಬ್ಬ. ರಾಮನವಮಿ ಹಬ್ಬ ಜೊತೆಗೆ ನಮಗೆಲ್ಲರಿಗೂ ಇವತ್ತು ಹೋಳಿ ಹಬ್ಬ ಕೂಡ. ಏಕೆಂದರೆ ನಾವು ಅವತ್ತು ಹೋಳಿ ಹಬ್ಬದಲ್ಲಿ ಹೋಳಿ ಆಡಿರೋದಿಲ್ಲ, ಈ ರಾಮನವಮಿ ಹಬ್ಬದಲ್ಲಿ ನಾವು ಹೋಳಿನ ಆಡೋದು. ಈ ರಾಮನವಮಿ ಸ್ಪೆಷಲ್ ಅಂತಂದರೆ ಯುಗಾದಿಯಿಂದ ರಾಮನವಮಿ ಆಗೋ ತನಕ ಈ ಒಂಬತ್ತು ದಿನ ಏನಿರುತ್ತೆ ಪ್ರತಿದಿನ ಸಹ ಭಜನೆ ಮಾಡ್ತಾರೆ. ಕೊನೆ ದಿನ ಅಂದರೆ ರಾಮನವಮಿ ದಿವಸ ಬೆಳಗ್ಗೆ ಹೋಳಿ, ಹಾಗೆ ಸಂಜೆ ರಾಮನ ಉತ್ಸವ ಸಹ ಇರುತ್ತೆ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಯಾವುದೇ ಒಂದು ಹಬ್ಬ ಆದರೂ ಹಬ್ಬಕ್ಕೆ ಒಂದು ಕಳೆ ಅಂತ ಬರೋದು ಮನೆ ಮುಂದೆ ಹಾಕೋ ದೊಡ್ಡ ದೊಡ್ಡ ರಂಗೋಲಿಗಳಿಂದ. ಮನೆ ಮುಂದೆ ರಂಗೋಲಿ ಇದೆ, ಹಾಗೆ ಮನೆ ಬಾಗಿಲಲ್ಲಿ ಮಾವಿನ ತೋರಣ, ಬಾಳೆದಿಂಡು ಇದೆ ಅಂದರೆ ಹಬ್ಬ ಶುರು ಆಯಿತು ಅಂತ ಅರ್ಥ. ಇಲ್ಲಿ ನೋಡಿ, ಈಶು ವೇಕ್ಷಂಗೆ ಮಲ್ಗೋಕ್ಕೂ ಬಿಡದೆ ಎಬ್ಬಿಸ್ತಿದ್ದಾನೆ. ಎಷ್ಟೊತ್ತಿಗೆ ಹೋಳಿ ಆಡ್ತೀನೋ ಅಂತ ಕಾಯ್ತಾ ಇದ್ದಾನೆ ಅವನೇ. ನಾನು ಕೂಡ ಸ್ನಾನ ಮುಗಿಸಿ ನೈವೇದ್ಯಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಈ ಪಾನಕದ ರೆಸಿಪಿನ ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಹಾಕೋ ಎಲ್ಲ ವೀಡಿಯೋಗಳದ್ದು ನೋಟಿಫಿಕೇಷನ್ ನಿಮಗೆ ತಕ್ಷಣವೇ ಬಂದುಬಿಡುತ್ತೆ. ನೈವೇದ್ಯ ರೆಡಿ ಆಯಿತು. ದೇವರಿಗೆ ಓಕುಳಿ ಹಾಕಬೇಕಲ್ವ, ಸೊ ಅದಕ್ಕೋಸ್ಕರ ನೀರಿಗೆ ಸುಣ್ಣ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡಿ ಓಕುಳಿ ಮಾಡಿಟ್ಟಿದ್ವಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಹಾಕಿ ಪೂಜೆ ಮಾಡ್ತಾ ಇದ್ದಾಳೆ ದೇವಿಕಾ. ಈ ಪೂಜೆ ಆದ ತಕ್ಷಣವೇ ದೇವರು ಬೀದಿ ಮೇಲೆ ಬರುತ್ತಲ್ವ, ಆವಾಗ ಆ ದೇವ್ರಿಗೆ ಫಸ್ಟ್ ಓಕುಳಿ ಹಾಕಾದ್ಮೇಲೆ ಹೋಳಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಪೂಜೆ ಎಲ್ಲ ಮುಗೀತು. ಮಂಗಳಾರತಿ ನನ್ನ ಮಗ ಕೊಡ್ತೀಯ ನೋಡ್ರಿ ಈಶಾಂತು. ಇವತ್ತು ಮಾತ್ರ ಅಲ್ಲ, ಪ್ರತಿ ಶನಿವಾರ ವಾರದ ದಿವಸನೂ ಇವನೇ ಕೊಡ್ತಾನೆ ಮಂಗಳಾರತಿನ. ಈಗ ತೀರ್ಥ ಇರುತ್ತಲ್ವ, ತೀರ್ಥಕ್ಕೋಸ್ಕರ ಅವ್ನು ಮಂಗಳಾರತಿ ಕೊಡ್ತಾನೆ. ಇದನ್ನು ಅವಳಿಗೆ ಕೊಡ್ಲಂಗೆ ಸ್ವಲ್ಪ ನೋಡಿ, ಅವ್ನ ಕೈಯಲ್ಲೂ ಕೊಡ್ತಿಲ್ಲ, ಬಾಯಲ್ಲೇ ಹಾಕ್ತಾನೆ. ಎಲ್ಲ ಕುಡ್ದು ಇವನೇ ಖಾಲಿ ಮಾಡ್ತಾನೆ. ಅಷ್ಟಿಷ್ಟ ಅವನಿಗೆ ತೀರ್ಥ ಅಂತಂದರೆ. ಈ ಕಡೆ ನೋಡಿ, ವಾಟರ್ ಬಲೂನ್ಸ್ ಎಲ್ಲ ರೆಡಿ ಆಗ್ತಾ ಇದ್ದಾವೆ. ನಮ್ಮ ಭಾವ ರೆಡಿ ಮಾಡ್ತಾ ಇದ್ದಾರೆ. ಆ ವಾಟರ್ ಬಲೂನ್ಸ್ ಫುಲ್ ರೆಡಿ ಆಗೋ ತನಕ ಅವರಿಬ್ಬರು ಆ ಕಡೆ ಈ ಕಡೆ ಬಿಟ್ಟಿಲ್ಲ, ಅಷ್ಟು ಹಿಂಸೆ ಕೊಟ್ಬಿಟ್ಟು ರೆಡಿ ಮಾಡಿಸ್ತಾ ಇದ್ದಾರೆ ಅವ್ರನ್ನ. ಅದರಲ್ಲಿ ಇವರಿಬ್ಬರು ಕಿತ್ತಾಟ ಬೇರೆ, ನೀನು ಮುಟ್ಬೇಡ ನಾನು ಮುಟ್ಬೇಡ ಅಂತಂದು. ನೋಡಿ ಎಲ್ಲ ರೆಡಿ ಇದೆ. ವಾಟರ್ ಬಲೂನು, ಬಣ್ಣ, ಓಕಳಿ ಪ್ರತಿಯೊಂದು ಕಂಪ್ಲೀಟಾಗಿ ರೆಡಿ ಆಗಿದೆ. ಇವಾಗ ಹೋಳಿ ಆಡೋದು, ದೇವ್ರು ಬರೋ ತನಕ ವೇಟ್ ಮಾಡ್ತಾ ಇದ್ದೀವಿ, ಯಾವಾಗ ಹೋಳಿ ಆಡೋದು ಅಂತಂದು ಕಾಯ್ತಾ ಇದ್ದೀವಿ ನಾವು. ಇಲ್ಲಿ ತೋರಿಸ್ತೀನಿ ನೋಡಿ. ಇವಾಗ ಇವಾಗ ಭಟ್ರು ಫಸ್ಟು ದೇವಸ್ಥಾನದ ಮುಂದ್ಗಡೆ ಓಕಳಿ ಹಾಕ್ತಾರೆ ದೇವರಿಗೆ, ರಾಮನಿಗೆ ಮತ್ತು ಸೀತನಿಗೆ, ಕೃಷ್ಣಗೆ. ಈಗ ಓಕಳಿ ಹಾಕಾದ್ಮೇಲೆ ಎಲ್ಲರೂ ಬೀದಿ ಮೇಲೆ ಬರ್ತಾರೆ ಭಜನೆ ಮಾಡ್ಕೊತ ಹೋಳಿ ಹಾಕಿಸ್ಕೊಳ್ಳೋದಕ್ಕೆ. ಪ್ರತಿಯೊಬ್ಬರ ಮನೆಯಲ್ಲೂ ಓಕಳಿನ ದೇವರಿಗೆ ಹಾಕ್ತಾರೆ.
ನೋಡಿ, ಇದೇ ಥರ ನಾವಿಲ್ಲಿ ಹಾಕ್ತಿದ್ದೀವಲ್ಲ ದೇವ್ರಿಗೆ ಓಕಳಿನ, ಅದೇ ಥರ ಪ್ರತಿಯೊಬ್ಬರು ಮನೆಯಲ್ಲೂ ಓಕಳಿ ಹಾಕ್ತಾರೆ ದೇವ್ರುಗಳಿಗೆ. ಹೀಗೆ ಪ್ರತಿಯೊಬ್ಬರು ಮನೆಯಲ್ಲೂ ದೇವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಓಕಳಿ ಹಾಕಿಸ್ತಾರೆ. ಅವರು ರಿಟರ್ನ್ ಬರೋ ಅಷ್ಟು ದೇವಸ್ಥಾನಕ್ಕೆ ದೇವ್ರನ್ನ ಕರ್ಕೊಂಬರೋ ಅಷ್ಟೊತ್ತಿಗೆ ಮಧ್ಯಾಹ್ನನೇ ಆಗೋಗಿರುತ್ತೆ. ನೋಡಿ, ಈ ಥರ ಎಲ್ಲರೂ ಅವರು ರೆಡಿ ಮಾಡಿ ಇಟ್ಕೊಂಡಿರ್ತಾರಲ್ವ ಓಕಳಿ ಮತ್ತು ಹೋಳಿನ, ಅದನ್ನೆಲ್ಲ ದೇವ್ರ ಜೊತೆಗೆ ಬಂದಿರೋರಿಗೆ ದೇವರಿಗೆ ಎಲ್ಲರಿಗೂ ಹಾಕ್ತಾರೆ. ತುಂಬಾ ಖುಷಿಯಾಗುತ್ತೆ ಈ ಥರ ಹೋಳಿ ಆಡೋದಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿ. ಕೆಲಸಗಳಿರುತ್ತೆ ಬ್ಯುಸಿ ಲೈಫಲ್ಲಿ, ಒಂದೆರಡು ಗಂಟೆ ನಮಗೋಸ್ಕರ ಈ ಥರ ಫ್ರೀ ಮಾಡ್ಕೊಂಡಾಗ ಮೈಂಡೆಲ್ಲ ತುಂಬ ಫ್ರೆಶ್ ಅನಿಸುತ್ತೆ. ಎಲ್ಲರ ಟೆನ್ಷನ್ಗಳನ್ನೂ ಪಕ್ಕಕ್ಕಿಟ್ಟು ಎಲ್ಲರೂ ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿ ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಹೋಳಿ ಆಡ್ತಾ ಇದ್ದಾರೆ ಅಂತಂದು. ಹೋಳಿ ಆಡೋದಕ್ಕಿಂತ ಮುಂಚೆ ಯಾವಾಗ್ಲೂ ಕೊಬ್ಬರೆಣ್ಣೆ ಇರುತ್ತಲ್ವ, ಅದನ್ನು ಮುಖಕ್ಕೆ ಕೈ ಕಾಲಿಗೆಲ್ಲ ಹಚ್ಕೋಬೇಕು. ಹಚ್ಕೊಂಡ್ರೆ ಬಣ್ಣ ಹಾಗೆ ಉಳ್ಕೊಳೋದಿಲ್ಲ ಮುಖದಲ್ಲಿ, ಕೈ ಕಾಲಲ್ಲಿ. ತೊಳ್ಕೊಂಡ ತಕ್ಷಣ ನೀಟಾಗಿ ಹೋಗುತ್ತೆ, ಸ್ವಲ್ಪನೂ ಇರೋದಿಲ್ಲ. ಯಾರಿಗೆಲ್ಲ ಗೊತ್ತಿಲ್ವೋ ಈ ಟಿಪ್ಪು, ನೆಕ್ಸ್ಟ್ ಟೈಮ್ ಹೋಳಿ ಆಡೋದಕ್ಕಿಂತ ಮುಂಚೆ ಟ್ರೈ ಮಾಡಿ ನೋಡಿ. ಬೋರ್ ಆನ್ ಮಾಡ್ಕೊಂಡು ಪೈಪಲ್ಲಿ ನೀರು ಬಿಟ್ಕೊಂಡು ಆಟ ಆಡೋಣ ಅಂದ್ಕೊಂಡ್ವಿ, ಆದರೆ ಕರೆಂಟೇ ಇರಲಿಲ್ಲ. ಬಕೆಟಲ್ಲೇ ನೀರು ತೊಗೊಂಡು ಬಂದು ಎಲ್ರಿಗೂ ಹಾಕ್ತಾಯಿದ್ದಾರೆ. ಇಲ್ಲಿ ನೋಡಿ, ದೇವ್ರ ಜೊತೆಗೆ ಹೋಳಿ ಆಡೋಕೆ ಗಂಡು ಮಕ್ಕಳೆಲ್ಲ ಹೋಗಿದ್ದಾರೆ, ಹೆಣ್ಮಕ್ಳು ಅಲ್ಲಿ ಹೋಳಿ ಆಡ್ತಾ ಇದ್ದೀವಿ. ಅದಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನೋ ಥರ ಅವರವರೇ ಬಣ್ಣ ಹಚ್ಕೊಂಡು ಅವರವರೇ ಆಟ ಆಡ್ತಾ ಇದ್ದಾರೆ. ನಾವು ಹಚ್ತೀವಿ ಕೊಡ್ರಿ ಅಂತಂದ್ರೂ ಕೊಡ್ತಾ ಇಲ್ಲ. ನೋಡಿ ಹೆಂಗೆ ಕಿತ್ತಾಡ್ಕೊಂಡು ಅವರವರೇ ಹಚ್ಕೊತಾ ಇದ್ದಾರೆ. ಇವ್ರ ಕಿತ್ತಾಟ ಐದು ನಿಮಿಷದ ಮೇಲೆ ಇರೋದಿಲ್ಲ. ಒಂದ್ಸತಿ ಕಿತ್ತಾಡ್ತಾರೆ, ಒಂದ್ಸಲ ಸರಿ ಆಗ್ತಾರೆ, ಯಾವಾಗ ಹೆಂಗಿರ್ತಾರೆ ಅಂತಲೇ ಗೊತ್ತಾಗೋದಿಲ್ಲ ಇವರು.
ಚೆನ್ನಾಗಿದೆ. ತಿಂತೀರ ಅಪ್ಪ ಚಿತ್ತ ಐ ತೈ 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 ತೈ.
ಹೋಳಿ ಆಡಿದ್ದೆಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಕೊಂಡು ಮಧ್ಯಾಹ್ನ ಊಟ ಮಾಡಿ ರೆಸ್ಟ್ ಮಾಡಿ ಸಂಜೆ ಉತ್ಸವಕ್ಕೆಲ್ಲ ರೆಡಿ ಆಗಬೇಕು. ಒಳಗಡೆ ಹಾಗೆ ಹೋದರೆ ಎಲ್ಲ ಬಣ್ಣ ಬಣ್ಣ ಆಗ್ಬಿಡುತ್ತೆ, ಕ್ಲೀನ್ ಮಾಡೋಕೆ ಕಷ್ಟ ಆಗುತ್ತೆ ಅಂತ ನಾವು ಇಲ್ಲೇ ನೀರು ಹಾಕ್ತಿದ್ವಿ ಇವರಿಬ್ಬರಿಗೆ. ವೇಕ್ಷ ಅಂತೂ ಹಾಕಿಸ್ಕೊಂತಾನೆ ಎಲ್ಲ ಫುಲ್ ಓಡೋಗ್ತಿದ್ದಾಳೆ. ನೋಡಿ, ಬಿಡ್ಲಂಗೆ ಮತ್ತು ಕರ್ಕೊಂಬಂದು ನೀರು ಹಾಕ್ತಿದ್ದಾರೆ. ಸ್ನಾನ ಮಾಡಿಸಿ ಊಟ ಮಾಡಿಸಿ ಮಲಗಿಸ್ಬಿಡ್ತೀವಿ. ನೋಡಿ, ಸಂಜೆ ಉತ್ಸವ ಭಜನೆ ಎಲ್ಲ ಸ್ಟಾರ್ಟ್ ಆಗೇ ಹೋಯ್ತು. ಮಕ್ಕಳನ್ನೆಲ್ಲ ಈ ಥರ ಪೂಜೆಗಳಲ್ಲಿ ಸಂಪ್ರದಾಯಗಳಲ್ಲಿ ನಾವು ಕರ್ಕೊಂಡು ಕೂರಿಸ್ಕೊಂಡಾಗ ಮಕ್ಕಳಲ್ಲೂ ಆಸಕ್ತಿ ಬರುತ್ತೆ, ಅವರು ಸಹ ಇದನ್ನು ಮುಂದುವರ್ಸ್ಕೊಂಡು ಹೋಗೋದಕ್ಕೆ ಕಲಿತಾರೆ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತೋ ಅವರು ಒಂದು ಲೈಕ್ ಮಾಡಿ, ಹಾಗೆ ಯಾರ ಕಡೆ ಎಲ್ಲ ಯಾವ ಥರ ರಾಮನವಮಿನ ಆಚರಿಸ್ತಾರೆ ಅಂತ ಕಮೆಂಟ್ ಮಾಡಿ. ಕೊನೆಯದಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ದೇವರಿಗೆ ಪೂಜೆನ ಮಾಡಿ, ಭಜನೆ ಮಾಡಿ ಈ ರಾಮನವಮಿಯ ಅಂತಿಮವಾಗಿ ಮುಗಿಸಲಾಗುತ್ತೆ. ಇದಾಗಿತ್ತು ನಮ್ಮ ಈ ರಾಮನವಮಿಯ ಸ್ಪೆಷಲ್ ಡೇ. ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇಲ್ಲಿಗೆ ನನ್ನ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.